Hi friends, welcome back to my channel. ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇದು ಲಾಸ್ಟ್ ವೀಕ್ ಅಂದರೆ 6ನೇ ತಾರೀಕು ಭಾನುವಾರದ್ದು. ಆವತ್ತು ಗಾನ ಬರ್ಡೇ ಇತ್ತು. ಲಾಸ್ಟು ವ್ಲಾಗಲ್ಲಿ ಹೇಳಿದ್ದೆ, ಲಾಸ್ಟ್ ವ್ಲಾಗು ವಿಡಿಯೋ ಹಾಕಿದ್ದೀನಿ. ಅದರಲ್ಲಿ ಅವಳದು ಬರ್ಡೇ ದಿನವೇ ಊರಲ್ಲಿ ದೇವಸ್ಥಾನದಲ್ಲಿ ಪೂಜೆ ಇತ್ತು, ಅದು ಅಭಿಷೇಕ. ಅಲ್ಲೆಲ್ಲ ಮುಗಿಸ್ಕೊಂಡು ಅಲ್ಲೂ ಸಹ ಕೇಕ್ ಕಟ್ ಮಾಡಾದಮೇಲೆ ಮತ್ತು ನೈಟ್ ಅವಳಿಗೆ ಮೀಸ್ ಆ್ಯಂಡ್ ಮಾಲ್ಟ್ ಅಂತ ರೆಸ್ಟೋರೆಂಟಿಗೆ ಹೋಗ್ಬೇಕಂತ ಅವಳು ಪ್ಲ್ಯಾನ್ ಮಾಡ್ಕೊಂಡಿದ್ಲು. ಅಲ್ಲಿ ಕರ್ಕೊಂಡು ಹೋಗಿ ಅಂತ ಹೇಳಿದ್ಲು. ಯಾವಾಗೂ ನಾವು ನಾಗಾರ್ಜುನ ಮತ್ತು ಐಸಿರಿ, ವಿಷ್ಣು ಪ್ಯಾಲೇಸ್, ನಂದಿನಿ ಈ ಥರ ನಿಯರ್ ಬೈ ಕರ್ಕೊಂಡು ಹೋಗ್ತಾಯಿದ್ವಿ. ಅವಳು ಅದು ಇಷ್ಟ ಇರಲಿಲ್ಲ, ಯಾವಾಗೂ ಅದೇ ರೆಸ್ಟೋರೆಂಟ್ ಅಂತ. ಈ ಸಲ ಅಲ್ಲಿ ಹೋಗ್ಬೇಕಂತ ಹೇಳಿದ್ಲು. ಮೀಸ್ ಆ್ಯಂಡ್ ಮಾಲ್ಟ್ ವೈಟ್ ಫೀಲ್ಡ್ ಹತ್ರ ಇದೆ, ಚೆನ್ನಾಗಿದೆ. ನಾವು ಇದು ಫಸ್ಟ್ ಟೈಮ್ ಹೋಗಿದ್ದು. ಇದು ತುಂಬ ಚೆನ್ನಾಗಿದೆ. ನಾವು ಫಸ್ಟ್ ಟೈಮ್ ಹೋಗಿದ್ರಿಂದ ನಾನು, ಧೃತಿ, ಗಾನ ಮೂರು ಜನ ಫಸ್ಟ್ ಹೋದ್ವಿ. ನಮ್ಮ ಮನೆಯವರು ಊರಿಂದ ಲೇಟಾಗಿ ಬಂದರು, ನಾವು ಬೇಗನೆ ಬಂದಿದ್ವಿ. ಮತ್ತು ಅವನ ತಮ್ಮ ಅತಿಕ್ಷಗೆ ಸ್ವಲ್ಪ ಹುಷಾರಿಲ್ಲ, ಅಂದರೆ ಅವ್ನಿಗೆ ಸ್ವಲ್ಪ ಯಾಕೋ ಸುಸ್ತಾಗ್ತಿತ್ತು, ಅದಕ್ಕೆ ಅವನು ಬರಲ್ಲ ಅಂದ. ಅದಕ್ಕೆ ಅವರ ಅಮ್ಮನೂ ಅವನು ಮಿಸ್ ಆದರು. ಮತ್ತು ಇವ್ರ ಚಿಕ್ಕಪ್ಪ ಅವತ್ತೇ ನೈಟು ಅವರು ಸಿಂಗಪುರ್ಗೆ ಹೊರಟಿದ್ರಿಂದ ಅವರು ಸಹ ಮಿಸ್ ಆದರು. ಅದಕ್ಕೆ ನಾವು ಫಸ್ಟ್ ಮೂರು ಜನ ಹೋಗಿದ್ವಿ. ಅವಳು ಇದು ನೋಡಿ, ಅವಳೇ ಆರ್ಡರ್ ಮಾಡಿದ್ದು, ಅವಳಿಗೆ ಇದೇ ಥರ ಬೇಕು ಕೇಕ್ ಅಂತ ಹೇಳ್ಬಿಟ್ಟು. ಅದು ಅವ್ರ ಅಪ್ಪನಿಗೋಸ್ಕರ ವೆಯ್ಟ್ ಮಾಡಿ ಕಸ್ಟಮೈಸ್ ಮಾಡಿಸಿರೋದು. ಇದು 13 ಅನ್ನೋದು. ಮತ್ತು ಕೇಕೆಲ್ಲ ಬಲೂನೆಲ್ಲ ಹಾಕೋದಿತ್ತು, ಆದರೆ ನಾವೇ ಬೇಡ ಅಂದ್ವಿ. ಮತ್ತು ಕೇಕೆಲ್ಲ ಕಟ್ ಮಾಡಿ ನಾವು ಆಲ್ರೆಡಿ ಪಿಜ್ಜಾ ಎಲ್ಲ ತಿಂದು ನಾವು ಏನು ಬೇಕು ನಾವು ಆರ್ಡ್ರ್ ಮಾಡ್ಕೊಂಡೆಲ್ಲ ತಿಂದಿದ್ವಿ. ಆಮೇಲೆ ಅವರಪ್ಪ ಸ್ವಲ್ಪ ಲೇಟ್ ಅಂದರೆ ತುಂಬಾ ಲೇಟ್ ಆಗಿತ್ತು. ಆವಾಗೆ ಅವ್ರು ಬಂದಾಗೆ 9 o'clock ಆಗಿಬಿಟ್ಟಿತ್ತು. ನಾವು ಮತ್ತೆ ಕೇಕೆಲ್ಲ ತಿಂದು ಮತ್ತೇನು ಅವರು ಆರ್ಡ್ರ್ ಮಾಡಿಲ್ಲ, ಮೇನ್ ಕೋರ್ಸ್ ಎಲ್ಲ ನಾವು ಆರ್ಡ್ರ್ ಮಾಡಿರಲಿಲ್ಲ, ಅದನ್ನೆಲ್ಲ ಆರ್ಡ್ರ್ ಮಾಡಿ ಮತ್ತು ನೋಡಿ ಇಲ್ಲೇ ಪಿಜ್ಜಾ ಬೇಸ್ ಎಲ್ಲ ಇಲ್ಲೇ ಮಾಡ್ತಿದ್ರು. ಪಿಜ್ಜಾದೆಲ್ಲ ಇಲ್ಲೇ ಅಲ್ಲೇ ಮಾಡಿ ಬಾಕ್ಸಿಗೆ ಹಾಕಿ ಅವಾಗೆ ಬಿಸಿ ಬಿಸಿದೇ ಕೊಡ್ತಾಯಿದ್ರು. ತುಂಬ ಏನು ಟೈಮ್ ತೊಗೊತಾ ಇರಲಿಲ್ಲ, ಬೇಗ ಬೇಗ ನಾವು ಆರ್ಡರ್ ಮಾಡಿದ ತಕ್ಷಣವೇ ಒಂದು 10 ಮಿನಿಟ್ಸ್ಗೆಲ್ಲ ಬರ್ತಾಯಿತ್ತು. ಇದು ನೋಡಿ ಮೋಮೋಸು, ಅಂದರೆ ನಾವು ಆಚೆ ರೋಡ್ ಸೈಡೆಲ್ಲ ಮಾಡ್ತಾರಲ್ಲ ಅದು ತಿಂತೀವಲ್ಲ, ಅದೇ ಥರ ಮೋಮೋಸೆ ಇದೂ. ಇದು ಒಳಗಡೆ ಎಲ್ಲ ವೆಜಿಟೇಬಲ್ಸ್ ಹಾಕಿ ಮಾಡಿದ್ರು, ಚೆನ್ನಾಗಿತ್ತು, ಸಕ್ಕತ್ತಾಗಿತ್ತು. ಕಾಸ್ಟ್ಲಿ ಇದೆ, ಓಕೆ, ತುಂಬ ಕಾಸ್ಟ್ಲಿ ಅಂತ ಏನಿಲ್ಲ, ಟೇಸ್ಟಾಗಿತ್ತು. ಅದಕ್ಕೆ ಇದು ಮೈನೀಸು ಮತ್ತು ಚಟ್ನಿ ಎಲ್ಲ ಕೊಟ್ಟಿದ್ದರು. ಅದು ಇವರಿಬ್ಬರು ಅದು ನೋಡಿ ಒಂಥರ ಕಡ್ಡಿ, ಸ್ಪೋರ್ಕಲ್ಲ, ಅದೇನೋ ಒಂಥರ ಕಡ್ಡಿನಲ್ಲಿ ತಿನ್ನೋದು. ಅದನ್ನು ಇವರಿಬ್ಬರು ಟ್ರೈ ಮಾಡ್ತಾಯಿದ್ರು. ಗಾನ ತಿಂದಳು, ಆದರೆ ಅದು ಧೃತಿಗೆ ತಿನ್ನೋಕ್ಕಾಗಿಲ್ಲ, ಅದು ಕಟ್ಟಾಗ್ಬಿಡ್ತು. ಆಮೇಲೆ ಮತ್ತು ಅವಳು ಅದನ್ನು ಕೈಯಲ್ಲೇ ತಗೊಂಡು ತಿಂತಾಯಿದ್ಲು. ಟೇಸ್ಟು ತುಂಬ ಚೆನ್ನಾಗಿತ್ತು. ನಾವು ಯಾವಾಗೂ ನಮ್ಮಮ್ಮನೂ ಬರ್ತಾಯಿದ್ರು ಗಾನ ಬರ್ಡೇಗೆ. ಈ ಸಲ ಅವರು ಬರಲಿಲ್ಲ, ಮತ್ತು ವರಮಹಾಲಕ್ಷ್ಮಿಗೆ ಬರಬೇಕು ಅಂದ್ಬಿಟ್ಟು ಅವ್ರು ಈ ಸಲ ಮಿಸ್ ಆದರು. ನಾವು ಫಸ್ಟು ಬರಬೇಕಾದ್ರೆ ನಾನೇನು ಆಚೆದೇನೋ ಅಷ್ಟು ವೀಡಿಯೋಸ್ ಎಲ್ಲ ಏನು ಮಾಡಿರಲಿಲ್ಲ. ಆಮೇಲೆ ಹೋಗ್ಬೇಕಾದ್ರೆ ವೀಡಿಯೋಸ್ ಮಾಡಿದ್ವಿ. ನಾವು ಹೋಗೋಷ್ಟ್ರೊಳಗೆ ಆಗಲೇ 11 ಓ ಕ್ಲಾಕ್ ಆಗಿತ್ತು. 11 ಇಲ್ಲ, 10:30 ಆಗಿತ್ತು. ಮತ್ತು ಇವಳು ನೋಡಿ ಗಾನ ಹಾಕಿರೋ ಡ್ರೆಸ್ಸು ಅದು ನೈಟ್ಗೆ ಅಂತಲೇ ತೊಗೊಂಡಿದ್ದು. ನೋಡಿ, ಇದೆಲ್ಲ ಸೇಲ್ ಥರ ಹಾಕಿದರು. ಸೇಲ್ ಅಂದರೆ ಶಾಪು ಚಿಕ್ಕದು. ನಾವೇನು ಶಾಪಿಂಗ್ ಮಾಡಿಲ್ಲ, ಸುಮ್ಮನೆ ಲಾಸ್ಟಲ್ಲೆಲ್ಲ ಎತ್ತಿಡ್ತಾಯಿದ್ರು. ಅವಾಗ ನೋಡಿದ್ದು ಈ ಥರ ಇಯರಿಂಗ್ಸು, ಬ್ಯಾಂಗಲ್ಸು ಈ ಥರ ಎಲ್ಲ ಇತ್ತು. ಅದನ್ನೆಲ್ಲ ಒಂದು ರೌಂಡು ನೋಡಿದ್ವಿ. ನಾವು ಫಸ್ಟು ಸ್ಟಾರ್ಟಿಂಗ್ ಬಂದಾಗೇ ಎಲ್ಲ ಇಟ್ಟಿದ್ದರು, ಆವಾಗ ನೋಡೋಕ್ಕೆ ಹೋಗಿಲ್ಲ. ಮತ್ತು ಇಲ್ಲಿ ಏನಂದರೆ ಬೇರೆ ದಿನ ಮಂಡೇ ಟು ಫ್ರೈಡೇ ನೀವೇನು ಬುಕ್ ಮಾಡಬೇಕಂತೇನಿಲ್ಲ, ಫ್ರೀ ಇರುತ್ತೆ. ಸ್ಯಾಟರ್ಡೆ ಸಂಡೇ ಸ್ವಲ್ಪ ರಶ್ ಇರೋದ್ರಿಂದ ನಾವು ಸೀಟ್ ಬುಕ್ ಮಾಡ್ಕೊಬೇಕಷ್ಟೇ, ಎಷ್ಟು ಜನ ಅಂತ. ನಾವು 4 ಜನ ಇದ್ದಿದ್ದರಿಂದ ನಾವು 4 ಜನ, ನಮಗೆ ಡ್ರೈವರ್ ಡ್ರಾಪ್ ಮಾಡಿಬಿಟ್ಟು ಹೋಗಿದ್ರು. ಆಮೇಲೆ ನಮ್ಮ ಮನೆಯವ್ರು ಬಂದರು. ಅದೆಲ್ಲ ಮುಗಿಸ್ಕೊಂಡು ನಾವು ಮನೆಗೆ ಹೋಗೋ ಅಷ್ಟರೊಳಗೆ ಒಂದು 10:30 11 ಆಗಿತ್ತು ಅನಿಸುತ್ತೆ. ಈ ಥರ ನೋಡಿ ಸೆಲೆಬ್ರೇಷನ್ ಮಾಡಿದ್ವಿ. ಇದು ನೋಡಿ ನಮ್ಮದು ಮನೆಯದು ಆಲ್ರೆಡಿ ನಿಮಗೆ ಲಾಸ್ಟು ಲಾಗಲ್ಲೆಲ್ಲ ನೋಡಿರ್ತೀರ. ಫಸ್ಟ್ ಫ್ಲೋರು ಬಾಗಿಲು ಇಡ್ಸಿದ್ವಲ್ಲ ವಾಸ್ಕಲ್ ಪೂಜೆ, ಅದಾದಮೇಲೆ ಫಸ್ಟ್ ಫ್ಲೋರ್ದು ಗೋಡೆ ನೋಡಿ ಇಷ್ಟು ಬಂದಿದೆ. ಆಲ್ರೆಡಿ ಥರ್ಡ್ ಫ್ಲೋರ್ ಆಗಿದೆ ಇವಾಗ. ನಾನಿವಾಗ ನಿಮಗೆ ತೋರಿಸ್ತಾ ಇರೋದು ಹಳೆಯ ವಿಡಿಯೋ. ನಾನು ಆವಾಗಿಂದ ಅವಾಗೆ ಹಾಕಿಲ್ಲ, ಹಳೆಯದಿಂದ ಸ್ಟಾರ್ಟ್ ಮಾಡಿದ್ದೀನಿ. ಆಲ್ರೆಡಿ ಥರ್ಡ್ ಫ್ಲೋರ್ಗೆ ಬಂದಿದೆ. ಇದು ನೋಡಿ ಫಸ್ಟ್ ಫ್ಲೋರು. ನಾವು ಅವತ್ತು ಬಾಗಿಲೆಲ್ಲ ಕೂರಿಸಿ ಪೂಜೆ ಮಾಡಿದ್ವಿ. ಇದು ನಾವಿರೋ ಹತ್ರನೇ, ಮನೆ ಹತ್ರನೇ ಇದೆ ಇದು. ನಿಮಗೆ ನಾನು ಮಾಡಿರೋ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆ thank you.